ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಘ್ನೇಶ್ವರರ ಪಾದಕ್ಕೂ ನಮಿಸುತ್ತಾ, ಅದೇ ರೀತಿ ಈ ಊರಿನ ಆದಿದೈವ ಆಂಜನೇಯ ಪಾದಕ್ಕೂ ಹಣಿಬಡಿದು, ಈ ಎಲ್ಲ ಈ ಊರಿನ ಗಣ್ಯಮಾನ್ಯರಿಗೂ, ಹಿರಿಯರಿಗೂ, ತಾಯಂದಿರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಪೂಜ್ಯರ ಪಾದಕ್ಕೆ ಹಣಿಮಣಿದು ನನ್ನ ಮಾತುಗಳನ್ನ ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾ, ಏನು ಪ್ರಾರಂಭ ಮಾಡಬೇಕು? ನಮ್ಮ ಜಾನ ಜಾನಪದ ಯಾವಾಗಲೂ ಈಗಲ್ಲ, ಈ ರಾಮಾಯಣ ಮಹಾಭಾರತ ಇವೆಲ್ಲ ಇರೋಕ್ಕಿಂತ ಮೊದಲು ನಮ್ಮ ಜಾನಪದ ಐತಿ. ನಮ್ಮ ಜಾನಪದ ಶರಣರು ಬರೋಕ್ಕಿಂತ ಮೊದಲು, ಸರ್ವಜ್ಞ ಹುಟ್ಟೋಕ್ಕಿಂತ ಮೊದಲು ನಮ್ಮ ಜಾನಪದ ಐತಿ. ಆ ಜಾನಪದ ಎಂಥವು, ಆ ಜಾನಪದ ಎಂಥವು, ಆಗ ಹಾಡೋರು ಎಂಥವ್ರಿದ್ರು, ಹಾಡೋರು ಎಂಥವ್ರಿದ್ರು, ಎಷ್ಟು ಅದ್ಭುತ ಪದ ಆಯ್ತು. ಬೆಳ್ಳಾನ ಬೆಳಗಾಗಿ ಬೆಳ್ಳಿ ಮೂಡಲ ಹರಿದು, ಹೊಳ್ಳಳ್ಳಿ ಮೇಣ ಗರಿ ತೆಗೆದು, ಹೊಳ್ಳಳ್ಳಿ ಮೇಣ ಗರಿ ತೆಗೆದ ಆಡ್ಯಾವ ಗರ್ತಿ ಗಂಗವನ ಹೊಳೆಯಾವ. ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನೋ ಬಂಗಾರ ದಿನಿಯ ಬಸವಣ್ಣ. ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನೋ ಬಂಗಾರ ದಿನಿಯ ಬಸವಣ್ಣ. ಬಂಗಾರ ದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳುಕ್ಯಾಳ. ಆ ಹಂತಿಯ ಕಟ್ಟುತ್ತಲೇ ಎಂಥವನ್ನ ನೆನಿಬೇಕು? ಗೌರಿಯ ಮಗನ ಗಣಪನ, ಗೌರಿಯ ಮಗನ ಗಣಪನ ನೆನೆದಾರ ಹಂತಿ ಹಾಡ ಶುರುವಾಯಿತು. ಬಸವ ಬಂಡಿನ ಹೂಡಿ, ಶಿವನ ನಂದಿನ ಹೂಡಿ, ಪಾರ್ವತಿ ದೇವಿ ರಥ ಹೂಡಿ, ಪಾರ್ವತಿ ದೇವಿ ರಥ ಹೂಡಿ ಬರುವಾಗ ಬಂದಂತ ಮಾಡ ಬೈಲಾತು. ತಗ್ಗಿನ ಭೂಮಿಯಾಗ ಬಗ್ಗಿ ಬರವನ್ ಯಾರು? ಮಗ್ಗಿ ರುಂಬರದ ಮಳೆರಾಯ, ಮಗ್ಗಿ ರುಂಬರದ ಮಳೆರಾಯ ಬರುವಾಗ ಬಗ್ಗಿನ ಕಾಲ ಹಿಡದೇನು. ನಮ್ಮ ರೈತರು ಎಂಥ ಪದಗಳನ್ನ ಹಾಡ್ತಿದ್ರು ಅಂದ್ರ, ಎಡಕಿನ ಹೊಲದಾಗ ಅಡಿಕಿ ಬಿತ್ತವನ್ ಯಾರೋ? ನಡಕಟ್ಟಿನ ಹುಡುಗ ನನ್ನ ತಮ್ಮ, ನಡಕಟ್ಟಿನ ಹುಡುಗ ನನ್ನ ತಮ್ಮನ ಮಣಿಯಾಗ ಹಣಕಟ್ಟಿನ ಹೋರಿ ಹವಲಾರು. ಸರ್ಕಾರ ಅಂಬುದು ದರ್ಕಾರ ನಮಗಿಲ್ಲ, ಸರ್ಕಾರ ಅಂಬುದು ದರ್ಕಾರ ನಮಗಿಲ್ಲ. ಸಾಲಿ ಕಲಿತ ತಮ್ಮ ಮಣಿಯಾಗ ಇದ್ದಾರ ಸರ್ಕಾರದೊಳಗ ಸರಿಪಾಲು. ಕುಂಬಳ ಕುಡಿ ಸಣ್ಣ ದೋತರ ದಡಿ ಸಣ್ಣ, ಕುಂಬಳ ಕುಡಿ ಸಣ್ಣ ದೋತರ ದಡಿ ಸಣ್ಣ, ನಟ್ಟ ಕಡಿಯವನ ನಡಸಣ್ಣ, ನಟ್ಟ ಕಡಿಯವನ ನಡಸಣ್ಣ, ಸಾಲ್ಯಾಗ ಓದು ಹುಡುಗರು ದಡಿ ಸಣ್ಣ. ನಮ್ಮ ಆ ಜಾನಪದಗಳು ಎಂತಿಂತವ್ರು ಹೇಳ್ತಿದ್ರು. ಅದೇ ರೀತಿ ನಮ್ಮ ತಾಯಿಗಳು ಹೇಳ್ತಿದ್ರು, ನಮ್ಮ ತಾಯಿಗಳು ಹೇಳ್ತಿದ್ರು ಎಂಥ ಪದಗಳು. ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ.
ಹಾತರ್ಕಿ ಹಸರಾಣಿ ನೀ ಕೇಳ ಉತ್ತರಾಣಿ, ನನ್ನ ಬೇವಾಕಿ ಪತ್ರೋಳಿ, ನನ್ನ ಬೇವಾಕಿ ಪತ್ರೋಳಿ ಮಣಿ ಮುಂದ ರತ್ನದ ಹಳ್ಳಾಗಿ ಹೊಳದೇನು ಅಂತೇಳಿ ಅವ್ರು ಹಾಡ್ತಿದ್ರು. ತಾಯಿ ಮಕ್ಕಳ ಜೋಡ ತಾಯಿ ಸೋಬನ ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿಜೋಡಿನ ಬರುವಾಗ ಬಾಗಾದ್ಯರ ಬಾಯಿ ಬಿಡುತ್ತಾರ. ಹೌದು, ತಾಯೋ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ, ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರ ಮಾದಲಿ ಉಂಡ್ಯಾಗ ಮಲಿಹಾಲ. ತಾಯಿ ಬುತ್ತಿ ಹೆಂಗ ಕಟ್ಟತಾಳು ಅನ್ನೋದಕ್ಕೆ ಆ ನಮ್ಮ ತಾಯಿಗಳು ಹೇಳಿದಂತ ಮಾತು ಎಂತಾವ. ಹಣ್ಣ ಹಾಗಲಕಾಯಿ ಎಣ್ಣ್ಯಾಗ ಕರ್ದೀನಿ, ಬೆರ್ಕಿ ಗಂಡಗ ಹೆಣ್ಮಗ ಹೇಳೋ ಮುಂದೆ ಹೆಂಗ ಹೇಳ್ತ, ಹೆಣ್ಣ ಹಾಗಲಕಾಯಿ ಎಣ್ಣ್ಯಾಗ ಕರ್ದೀನಿ, ತಿಂದಾರ ನೋಡ ಹದಗಾರ, ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ, ತಂದಾರ ನೋಡ ಸೌತಿಯ. ಕರಿಯ ಹುಬ್ಬಿನ ಜಾನ ಕಾಗಿಗೆ ನೆದರಿಟ್ಟ, ಕರಿಯ ಹುಬ್ಬಿನ ಜಾನ ಕಾಗಿಗೆ ನೆದರಿಟ್ಟ, ಮಾವಿನ ಹಣ್ಣು ಮಣಿಯಾಗ, ಮಾವಿನ ಹಣ್ಣು ಮಣಿಯಾಗ ಇಟ್ಟುಕೊಂಡ ನೀರೋದಕ್ಕೆ ಯಾಕೆ ನೆದರಿಟ್ಟ. ಅವ್ರು ಹಾಡ್ತಿದ್ರು. ನಮ್ಮ ಸಣ್ಣ ಹುಡುಗರಿದ್ದಾಗ ನಾವು ಆ ಎಂತವ ಕಡ್ಲಿಯ ಗಿಡ ಏರಿ ಕೈ ಕಾಲು ಮುರ್ಕೊಂಡೇವ. ಬೇರೆ ಹುಡುಗರು ತಾವು ತಾವು ಹಾಡ್ಕೋತಿದ್ರು ಅವಾಗ ಸಣ್ಣ ಇದ್ದಾಗ. ಕಡ್ಲಿಯ ಗಿಡ ಏರಿ ಕೈ ಕಾಲು ಮುರ್ಕೊಂಡೆವು, ಬಿದ್ದ ಮೊಣಕಾಲ ಒಡ್ಕೊಂಡೆ ಏರೇ ಹುಡುಗ, ಇದ್ದ ಸೂಳ್ಯರ್ನ ಕಳ್ಕೊಂಡೆವು ಅಂತೇಳಿ ಅವ್ರು ಹಾಡ್ತಿದ್ರು. ನಮ್ಮ ಜಾನಪದ ಒಂದೊಂದು ಅಲ್ಲ, ಎದ್ರದಾಗ ಬೇಕಾದ್ರ ನೋಡಿದ್ರು ನಮ್ಮ ಜಾನಪದ. ನಮ್ಮ ಹಂತಿ ಪದದಾಗ ಹೆಂಗ್ ಹಾಡ್ತಿದ್ರು, ಆ ಹಂತಿ ಕಟ್ಟಿ ಹಾಡು ಮುಂದ ನೆರವಲ್ದವ್ರು ಎತ್ತಿನ ತಂದ. ಈಗ ಆ ಸೆಡಗರಂತೂ ಇಲ್ಲ ಇಲ್ಲ, ಆ ಸೆಡಗರಂತೂ ಇಲ್ಲ ಇಲ್ಲ. ನೆರವಲ್ದವ್ರು ಎತ್ತಿನ ಕಂದ ಹಂತಿ ಕಟ್ಟಿ ಒಟ್ಟರು ಕೂಡಿ ಯಾಕೆ ಹಾಡ್ತಿದ್ರು ಅಂದ್ರ, ಅವಾಗ ತುಡುಗರ ಹಾವಳಿ ಭಾಳ ಇರ್ತಿತ್ತು. ರಾಶಿ ಹೋಗ್ತಾರ ಅಂತೇಳಿ ಎಲ್ಲಾರು ಕೂಡಿ ಆ ರಾಶಿ ಮಾಡ್ಬೋದು, ಒಟ್ಟರು ಕೂಡಿ ಆ ಬೆಳ್ತನ ರಾಶಿ ಮಾಡ್ತಿದ್ರು. ಹಾಡ್ಕೋತ ಚುರುಮರಿ ಚೋಡ, ಉಂಡಿ, ಖಜೂರಿ, ಕರ್ದಂಟ ದೊಡ್ಡ ದೊಡ್ಡ ಸಾವ್ಕಾರ ಮನ್ಯಾಗ ಇದ್ದು ಅಂದ್ರೆ ಎತ್ತದ ಕನಪಟ್ಟಿ ಎಲ್ಲಾರು ಆ ಖಜೂರಿ ತಿನ್ನಾಕ ಚಹಾ ಕುಡಿಯಾಕ ಮಂದಿ ಹೊಕ್ಕಿತ್ತು. ಈಗ ಆ ಉಣ್ಣಾಕ ಅವಾಗ ಬರೀ ಊಟಕ್ಕ ದುಡ್ತಿದ್ದೇವೆ. ಊಟಕ್ಕೆ ಊಟ ಹಾಕಿ ಹೊಟ್ಟೆ ತುಂಬ ಊಟ ಹಾಕಿದ್ರೆ ನಾವು ದುಡ್ತೇವೆ ಅಂತಿದ್ದೇವೆ. ನೀವೆಲ್ಲರೂ ಇವತ್ತು ಪುಣ್ಯದವ್ರು, ನೀವೆಲ್ಲರೂ ಪುಣ್ಯದವ್ರು. ಯಾವ್ದಾರ ದೊಡ್ಡ ದೊಡ್ಡ ಸಾವ್ಕಾರ ಮನ್ಯಾಗ ಒಂದು ಅಂಗಿ ಕೊಟ್ರ ಬಂಗಾರ ಮಾಡಿ ಅಂಗಿ ಹಾಕೋತಿದ್ದೇವೆ. ಇವತ್ತ ಎಲ್ಲಾರ ಮನ್ಯಾಗ ಅಂಗಿ ಎಷ್ಟು ತುಂಬ್ಯಾವ ಅಂದ್ರೆ ನಿಮ್ ಮುಂದೆ ಹೇಳ್ತೀನಿ, ಅಂಗಿ ಕಂಡಪಟ್ಟಿ ಗಟ್ಟು ಕಟ್ಟಿಟ್ಟಾರ. ಬಾಂಡೆ ಸಾಮಾನ ಬಾಂಡೆ ಸಾಮಾನು ನೋಡಂಗಿಲ್ಲ, ಹಟ್ಟಿಟ್ಟಾರ. ಮತ್ತ ರೊಕ್ಕಕ್ಕೂ ಏನು ಕಮ್ಮಿ ಇಲ್ಲ, ರೊಕ್ಕನೂ ಅಟ್ಟ ಅದಾವು, ಬಾಂಡೆ ಸಾಮಾನು ಅಟ್ಟ ಅದಾವು, ಮನ್ಯಾಗ ಅರಿವಿನೂ ಅಟ್ಟ ಅದಾವು. ಮಾತ್ರ ಇವತ್ತು ನಮ್ಮ ಮನಸ್ಸ ಯಾರೂ ಸುದ್ದಿಲ್ಲ. ಈಗ ಹೆಂಗಾಗೈತಿ ಅಂದ್ರೆ, ನಮ್ಮ ಮನಸ್ಸು ಹೆಂಗಾಗೈತಿ ಅಂದ್ರೆ, ಅವಾಗ ಏನ ಲಗ್ನ ಮಾಡಿದ್ರೆ, ಮುಹೂರ್ತ ಮಾಡಿದ್ರ ಊರು ಅಭಿಮಾನ ಕೌತಿತ್ತು ಅವಾಗ ಮಂದಿ. ನಮ್ಮ ಊರ ಅಭಿಮಾನ.
ಊರ ಅಭಿಮಾನ ಕಾವ್ತಿದ್ರ ಅವಾಗ. ಊರ ಅಭಿಮಾನ ಹೆಂಗಂದ್ರ ಲಗ್ನ ಮಾಡ ಮುಂದ ಆ ಊರಾಗ ಲಗ್ನ ಮಾಡಿದ್ರ ಆ ಊರಾಗ ಲಗ್ನ ಮಾಡಿದ್ರ ನಾಲ್ಕು ಮಂದಿ ಹಿರಿಯರ್ ಕೂಡಿ, ಹಿಂಗ ಜಾತಿ ಭೇದ ಏನೂ ಇದ್ದಿದ್ದಿಲ್ಲ. ಅವಾಗೆಲ್ಲ ನಾಲ್ಕು ಮಂದಿ ಹಿರಿಯರ್ ಕೂಡಿ ಆ ಲಗ್ನ ಮಾಡಕ್ ತಯಾರಾದ್ರಲ್ಲ, ಹಿಂಗ್ರಿ ನಮ್ಮ ಮಗನ ಲಗ್ನ ಮಾಡ್ತೀರ ಅಂದ್ರ ಬುದ್ಧರು ಅವ್ರ ನಾಲ್ಕು ಮಂದಿ ಹಿರಿಯರ್ ಗಟ್ಟುಳವ್ರು ಕುಂದಿರ್ತಿದ್ರು. ಕೂತ್ ಕೆರೆದ್ ಎಲ್ಲ ಅಡಿಗೆ ವ್ಯವಸ್ಥೆ ಮಾಡ್ತಿದ್ರು. ಆ ಊರನ್ನ ಅವ್ರು ಅಡಿಗೆ ಮಾಡೋರು, ಆ ಮನೆಗೆ ಹೋಗಿ ಅವ್ರ ಮನೆಯವ್ರ ಬೆಲ್ಲುಡಿಗೆ ಆ ಆ ಲಟ್ಟುಡಿಗೆ ತಗೊಂಡೋಗಿ ಅಡಿಗೆ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಆ ಬ್ಯಾರೆ ಊರವ್ರ ಆ ಲಗ್ನಕ್ಕೆ ಬರ್ಬೇಕಾದ್ರ ಈ ಊರವ್ರು ನಮ್ಮ ಮಗನ ಲಗ್ನ ನಮ್ಮ ಊರಾಗ ಐತಂದ್ರ ನಮ್ದ ಮಗನ ಲಗ್ನ ಅಂತೇಳಿ ಈ ಊರನ್ನವ್ರು ಸಡಗರ್ಲೆ ಮಾಡ್ತಿದ್ರು. ಆ ಊರನವ್ರು ನಮ್ಮ ಮಗಳ ಊರಿಗೆ ಕೊಟ್ಟೆ ಅಂತೇಳಿ ಅವ್ರ ಗಾಡಿ ತಗೊಂಡ್ ಸಡಗರ್ಲೆ ಹಿಂಬಾಲ ಮಂದಿ ಬರ್ತಿತ್ತು. ಎಲ್ಲಾರು ಕೂಡಿ ಅಗಸಿ ಬಾಗದಾಗ ಭೇಟಿಯಾಗಿ ಹಾಡ ಹಾಡುದೇನೋ, ಮತ್ ಗಂಡು ಹುಡುಗರು ಇದ್ರೆ ಆ, ಗುಂಡ ನೆಗುದೇನೋ, ಚೀಲ ನೆಗುದೇನೋ, ಗಾಡಿ ಹತ್ತುದೇನೋ, ಎಲ್ಲ ಆ ಸಡಗರ ನಮ್ಮ ಹಳ್ಳಿ ಗಾಡಿನೊಳಗೆ ಎಂಥ ಚಂದ ಇತ್ತು, ಅದೆಲ್ಲ ಇತ್ತು. ಈಗ ಲಗ್ನ ಮಾಡ ಅವ ಮತ್ ಲಗ್ನ ಮಾಡ್ಬೇಕಾದ್ರೆ ಹಾಡ್ಕೋತ ಲಗ್ನ ಊಟ ಪುಗ್ಸೆಟ್ಟಿ ಇದ್ದಿದ್ದಿಲ್ರಿ ಅವಾಗ. ಹೆಣ್ಮಕ್ಳು ಹಾಡ್ಬೇಕು, ಗಂಡು ಹುಡುಗರು ಅಲ್ಲೆಲ್ಲ ಗುಂಡ ಕಲ್ಲ ಸಗರಣಿ ಕಲ್ಲ ನೆಗಿಬೇಕು ಅಂದಾಗ ಊಟ ಅವಾಗ ಅಂಥದಿತ್ತು. ಊಟ ಮಾಡ್ಕೋದು ಎಲ್ಲ ಎಲ್ಲ ಮಾಡಿದ್ದ ಲಗ್ನ ಮಾಡ್ಕೋತ ನಮ್ಮ ಹುಡುಗಿ ಮ ಅರ್ಶನ ಹಚ್ಚಿ ನಮ್ಮ ಹುಡುಗಿ ಕೂತಿ ನಿಮ್ಮ ಹುಡುಗ ಕೂತಿ ಅಂತೇಳಿ ಸಡಗರ್ಲೆ ಲಗ್ನ ಮಾಡಿ ಹಾಡ್ಕೋತ ಎಟ್ರು ಪ್ರೀತಿಲಿಂದ ಆ ಬಾಂಡೆ ಸಾಮಾನು ಈಗೇನು ಬಾಂಡೆ ಆಗಿನ ಈಗಿನ ಬಾಂಡೆ ಅವಾಗ ಕೊಡ್ತಿರಕ್ಕಿಲ್ಲ. ಅವಾಗೇನು ಬಲಿವಾರ ಆದ್ರೆ ಒಂದ್ ಎರಡು ಸೆರಗಿ, ಒಂದ್ ಎರಡು ತಾಟ, ಒಂದು ಹಂಡೆ, ಒಂದು ಕೊಡ, ಇಟ್ಟ ಒಂದು ಅಡ್ಡುಡಿಗಿ ಇಟ್ಟ ಕೊಡ್ತಿದ್ರು ಅವಾಗ. ಹಳಿ ಮಂದಿಗೆ ಗೊತ್ತೈತಿ ಅದು. ಇಟ್ಟು ಕೊಡ್ಬೇಕಾದ್ರೆ ಕಣ್ಣ ನೀರು ಕಪಾಳಿಗೆ ಬರ್ತಿತ್ತು, ರೊಕ್ಕ ಹುಟ್ಟುತ್ತಿದ್ದಿಲ್ಲ ಅವಾಗ. ರೊಕ್ಕ ಯಾರಿಗೂ ರೊಕ್ಕ ರೊಕ್ಕ ಹುಟ್ಟಬೇಕಾದ್ರೆ ಒಂದು ನೂರು ರೂಪಾಯಿ ಹುಟ್ಟಬೇಕಾದ್ರೆ ಎಂತ ಒಂದೊಂದು ಒಂದೊಂದು ವರ್ಷ ಜೀತ ದುಡ್ದಾರ, ಹತ್ತು ರೊಕ್ಕದ ತ್ರಾಸಿತ್ತು. ಅಂತಾದ್ರಾಗ ಪ್ರೀತಿಲೇ ಲಗ್ನ ಮಾಡ್ತಿದ್ರು. ನಮ್ಮ ಹುಡುಗಂದತ್ತರು ನಮ್ಮ ಊರ್ ಸಡಗರ ಊರ ಅಭಿಮಾನ ಕಾವ್ತಿದ್ರು. ಈಗ ಲಗ್ನ ಮಾಡ್ತಾರೆ, ಈಗ ಲಗ್ನ ಮಾಡ್ತಾರೆ. ಆ ಲಗ್ನ ಮಾಡಿದ್ರು ನೀವು ಇಂಟು ಹೇಳ್ತೀನಿ, ಏನ್ ಹಂದ್ರ ಹಾಕವ್ರು ಅರಿವಿ ತಂದು ಅವಾಗ ಹಂದ್ರ ಗಂಬ ಹಾಲ್ಗಂಬ ತಂದು ನಡ್ಸು ಸಡಗರ ಅದು ಬೇರೆ. ಈಗ ಎಲ್ಲರೂ ಬರೀ ಒಂದು ಬರೀ ಬಣ್ಣ ಬಣ್ಣದ ಅರಿವಿ ಕಟ್ತಾರ. ಹಂದ್ರ ಹಂದ್ರ ಹಾಕವ್ರಿಗೆ ರೊಕ್ಕ, ಅಡಿಗೆ ಮಾಡೋರ್ಗೆ ರೊಕ್ಕ, ಊಟಕ್ಕೆ ನೀಡೋರ್ಗೆ ರೊಕ್ಕ, ಒಟ್ಟೂರಿಗೆ ರೊಕ್ಕ ಕೊಟ್ಟೆ ಮಾಡಿಸೋದು. ಈಗ ಅಭಿಮಾನದಿಂದ ಇಲ್ಲ ಇಲ್ಲ. ಯಾವ ಊರಾಗ ಆ ಏನ ಅಭಿಮಾನ ಇದ್ರ ಎಲ್ಲ ಕಡೆ ನೋಡಿದ್ರೆ ರೊಕ್ಕ ಕೊಟ್ಟೆ ಮಾಡಿಸೋದು. ಯಾಕಂದ್ರೆ ಅವಾಗ ಮಾನ ಮರ್ಯಾದೆ ಕಾವ್ತಿತ್ತು, ನಮ್ಮೂರ ಅಭಿಮಾನ ವಾದಿತ್ತು ಅಂತೇಳಿ ಅವಾಗ ಎಲ್ಲರೂ ಹಿಡಿದು ಮಾಡ್ತಿದ್ರು. ಈಗ ಯಾರ ಅಭಿಮಾನ ಯಾರು ಕಾವ್ ಮನ್ಯಾಗ ಮಕ್ಕಳ ಆ ಮಕ್ಕಳ ಅಪ್ಪ ಅವನ ಒಬ್ರು ಕಳೆಯಕ್ ಹತ್ಯಾರ. ಇಂಥ ಕಾಲದಾಗ ಎಂತಹ ಕಾಲ ಹೋತೋ, ಕಾಲ ಎಂತದ್ ಬಂತೋ, ಎಂತ ಕಾಲ ಹೋತೋ, ಕಾಲು ಎಂತದ್ ಬಂತೋ, ಮೈ ಮುರಿದ ದುಡಿ ಅವ್ರೀಗ ಭೂಮ್ಯಾಗಿಲ್ಲಂಗಾತೋ, ಹರಂ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು, ದೇವ್ರಂತ ತಿಳ್ಕೊಂಡವ್ರು ದೆವ್ವಾಗಿ ಬಿಟ್ರು, ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿ ಇಟ್ಟ ಹೊಂಟ್ರು. ಎಂತ ಕಾಲ ಹೋತು, ಕಾಲು ಎಂತದ್ ಬಂತು, ಧರ್ಮದ ನ್ಯಾಯ ಹೇಳು ಹಿರಿಯಾಗ ಮರ್ಯಾದೆ ಇಲ್ಲಂಗಾತು, ಸುಳ್ಳು ಹೇಳಿ ಸುಲಿಗೆ ಮಾಡೋರಿಗೆ ಬಾಸಿಂಗ್ ಬಾಲ ಬಂತು. ಎಂತ ಕಾಲ ಹೋತು, ಕಾಲು ಎಂತದ್ ಬಂತು, ಕಣ ಕಡ್ದ ನೀರು ಹೊಡೆದ ರಾಶಿ ಮಾಡುವುದೋತು, ನೈನದಾರ್ಯಾಗ ಮಿಷನ್ದಾಗ ರಾಶಿ ಮಾಡೋದು ಬಂತು. ಎಂತ ಕಾಲ ಹೋತು, ಕಾಲು ಎಂತದ್ ಬಂತು, ರಾಗ ತಾಳದಾಗ ಹಾಡಿ ಬಾರಿಸುವುದು ಹೋತು, ಬಲ್ಲಂಗ ಬಾರಿಸಿ ಕುಣುವುದು ಬಂತು. ಎಂತ ಕಾಲ ಹೋತು, ಕಾಲು ಎಂತದ್ ಬಂತು, ಮೈ ತುಂಬ ಅರಿಬಿ ಉಟ್ಟ ಸಿನಿಮಾ ಮಾಡೋರು ಆದ್ರು, ಅರ್ಧ ಮುರ್ಧ ಅರಿಬಿ ತೊಟ್ಟ ಬತ್ಲೆ ಕುಣಿಯೋರು ಬಂದ್ರು. ಎಂತ ಕಾಲ ಹೋತು, ಕಾಲು ಎಂತದ್ ಬಂತು, ಅಂತಾದ ಹೋಗಿ ಇಂತಾದ ಬಂತು, ಇಂತಾದ ಹೋದ ಮೇಲೆ ಮುಂದೆ ಏನಾಯ್ತು? ಎಂತಹ ಕಾಲ ಹೋತು, ಕಾಲು ಎಂತದ್ ಬಂತು, ಎಂತಹ ಕಾಲ ಹೋತು, ಕಾಲು ಎಂತದ್ ಬಂತು. ಇಂಥ ಕಾಲದೊಳಗ ನಾವು ಹೆಂಗ ಬದುಕಬೇಕು, ನಾವು ಹೆಂಗ ಬದುಕಬೇಕು? ಈ ಸದ್ದ ನೀವೆಲ್ಲ ಯುವಕರು, ನೀವು ನಮ್ಮ ಸ್ಟೇಜ್ ಮ್ಯಾಗ ಕೂತಿಯಲ್ಲ, ನಮ್ದೇನು ಕೆಲಸ ಇಲ್ಲ. ನೀವೆಲ್ಲ ಯುವಕರು ಗಣಪತಿ ಕುಂದ್ರಿಸಿ ಸಡಗರ್ಲೆ ಮಾಡ್ಬೇಕಂತೇಳಿ ಎಲ್ಲಾರು ಕೂಡ್ಸಿರಿ. ಈ ಬುದ್ಧಿ ನಿಮಗೆ ಶಾಶ್ವತವಾಗಿ ಕಾಯಮವಾಗಿ ಉಳಿತೆ ಅಂದ್ರೆ ನೀವು ನಾಳೆ ಈ ಊರಿಗೆ ಹಿರಿಯರಾಗ್ತೀರಿ. ಈ ನಾವು ಇಲ್ಲೆಲ್ಲ ಕೂತಲ್ಲ, ಇವ್ರು ಏನಿಲ್ಲ, ಇಲ್ಲ ಮುಂದಿನ ಹಿರಿಯರು ನೀವು. ಈಗ ಇಲ್ಲಿ ಮುಂದೆ ಕೂತಾರಲ್ಲ, ಈ ಮುಂದಿನ ವಾರಸ್ದಾರ್ ಇವರು. ಯಾಕಂದ್ರೆ ನಮ್ ಹಿಂದೆ ಹಳಿ ಮಂದಿ ಕೂತೈತಿ, ಅವ್ರದೆಲ್ಲ ನಮ್ಗೆ ಮುಗಿದ ಬರೇ ಮುಂದೆ ಅವ್ರ ಏನಂತೇಳಿ ಅವ್ರ ಅಲ್ಲಿ ಹಿಂದೆ ಕೂತಾರ. ಈ ಮುಂದಿನ ಪ್ರಜೆಗಳು ಇವರು ಅಂತೇಳಿ ಇವರನ್ನು ಮುಂದಿಟ್ಟಾರ. ಅದಕ್ಕೆ ಈ ಮುಂದಿನ ಬದುಕನ್ನ ಇವ್ರು ಕಟ್ಕೊಳ್ಳೋರು, ಇವ್ರು ಕಟ್ಕೋಬೇಕಾಗೈತಿ. ಈಗ ದಯಮಾಡಿ ನೀವೇನು ಒಂದು ಇಪ್ಪತ್ತ್ ಮೂವತ್ತು ಹುಡುಗರು ಇದಿರಲ್ಲ, ಈ ಹುಡುಗರು ನಾನು ನಿಮ್ಮ ಮುಂದೆ ಹೇಳ್ತೇನೆ, ನಾನು ಮೂವತ್ತು ವರ್ಷ ಗಣಪತಿ ಸೇವಾ ಮಾಡಿದ್ದೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ನಾ ಏನ ಗಣಪತಿ ದಿವಸ ನಾ ಬರೇ ಗಣಪತಿ ಕಾವ್ತಿದ್ದೆ, ಗಣಪತಿ ಕಾವ್ತಿದ್ದೆ. ಆ ಒಂದು ವರ್ಷ ಚುನೇ ವರ್ಷ, ಈ ಒಂದು ನಲ್ವತ್ತು ಐವತ್ತು ವರ್ಷದ ಮುಂದಿನ ಮಾತು ನಾ ಹೇಳೋದು. ಆ ಗಣಪತಿ ಕೂರಿಸಿದ್ರು. ನಾ ದನಕ್ಕೆ ಹೋಗಿ ಬಂದಾಗ ಆ ಗಣಪತಿ ಮುಂದೆ ಒಂದು ಹಾಡಾಕ ನಾನು ಹಚ್ಚಿದ್ರು. ಗಣಪತಿ ಮುಂದೆ ಹಾಡಾಕ ಹಚ್ಚಿದ್ರೆ ಆ ಗಣಪತಿ ಮುಂದೆ ಒಂದು ಹಾಡ ಹಾಡಿದ್ದೆ. ಯಾವುದು ಅಂದ್ರೆ, ಗೌರಿಯ ಪುತ್ರ ನಾ ನಿನ್ನ ಸೂತ್ರ ಸುರುವ ಮಾಡಿ ನೆನರೇ, ಚೌಸಟ ವಿದ್ಯಾ ಎಲ್ಲ ಮುದ್ದೆ ಗಣನಾಥ ಕೀದವರಿ. ಉಡಗಿಯ ಊಟ ಮಡಗಿಯ ಅಂಗಿ ಜರ್ತಾರ್ ತೊಟ್ಟ ನಿನರಿ. ಕಂಟಿಯ ಗೋಪ ಕಡಿ ತಡಿ ಜೋಕ ಕೈಯಲ್ಲಿಟ್ಟ ನಿನರಿ. ಉಂಗರ ದುಡದಾರ ಬಂಗಾರ ಕಿರೀಟ ಗಜಮುಖ ದೇವರಿಗೆ. ಕರ್ಕಿ ಪತ್ತರಿ ಕಮಲದ ಹೂವನ ಪೂಜಕ್ ತಂದೆವರಿ. ಒಂದೊಂದ ಹೂವ ಚಂದದಿಂದ ಹೊಂದಿಸಿ ಏರ್ಯವರಿ. ಗಣಪತಿ ಮುಂದೋ ಲೆಕ್ಕಿಲ್ಲದಂದು ಸರದಿ ಪತ್ಯವರಿ. ಗಜಾನ ರೂಪ ನಸಲ ಕೆಂಪ ಬಿಸಲ ಬೀತಂಗರಿ. ಮೂಡಲ ಹರಿದು ಮುಂಗಾರಿ ಮಾಡಿನ ಕೋಲ್ ಮಿಂಚ ಹೊಡೆದಂಗರಿ. ವಿದ್ಯಾ ಭರಪುರ ಬುದ್ಧಿಯ ತಮಗೊಂಡ್ರೆ ಸುದ್ದ್ಯಾಗ ಇರಬೇಕರಿ. ಗಣಪತಿ ಗುರುವ ಹಾಡಿಗೆ ಬರುವ ನಲಿಗಾಗಿರ್ಬೇಕರಿ. ಗಣಪತಿ ಗುರುವ ಹಾಡಿಗೆ ಬರುವ ನಲಿಗಾಗಿರ್ಬೇಕರಿ. ಗೌರಿಯ ಪುತ್ರ ನಾ ನಿನ್ನ ಸೂತ್ರ ಸುರುವ ಮಾಡಿ ನೆನರಿ. ಚೌಸಟ್ಟ ವಿದ್ಯಾ ಎಲ್ಲ ಮುದ್ದ ಗಣನಾಥ ಕೀತವರಿ ಅಂತ ನಾ ತುಡೆ ವರ್ಷ ಗಣಪತಿ ಮುಂದೆ ಹಾಡಿದಾಗ ನನಗ ಒಂದು ಫಸ್ಟ್ ಮೊದಲು ಬಹುಮಾನ ಕೊಟ್ಟಿದ್ರು. ಏನು ಅಂದ್ರೆ, ಏನ್ ಕೊಟ್ಟಿದ್ರು ಅಂದ್ರೆ ಒಂದು ನೋಟ್ಬುಕ್ಕ ಒಂದು ಪೆನ್ನ ಕೊಟ್ಟಿದ್ರು.
ಪೂರ ಹಿಂದೋಗಿ ಮಂದೆಲ್ಲ ಮುಂದೆ ಹೊಡಿಬೇಕು.
ನನಗರ ಅದ್ರ ಏನು ಗೊತ್ತಿಲ್ಲ. ಅವನರ ಗಣಪತಿ ಕಮಿಟಿ ಅವ್ರು ನನಗ ಬಹುಮಾನ ಮೊದಲೇ ಬಹುಮಾನ ಕೊಟ್ಟ. ನನ್ನ ಮನಸ್ಸಿನಾಗ ಏನಂತಿತ್ತು, ಈ ಪುಸ್ತಕ ತುಂಬಾ ಬರಿಬೇಕು, ಈ ಪುಸ್ತಕ ತುಂಬಾ ಬರಿಬೇಕಂತ.
ಬ್ಲ್ಯಾಕ್, ಹಾಂ, ಬ್ಲ್ಯಾಕ್.
ಏನು ಬರಿಬೇಕು ಗೊತ್ತಿಲ್ಲ, ಹೆಂಗ ಬರಿಬೇಕು ಗೊತ್ತಿಲ್ಲ, ಅದ್ರಾಗ ಏನ್ ಬರಿಬೇಕು ಅನ್ನೋದು ಗೊತ್ತಿಲ್ಲ. ದನ ಕಾಯುವಾಗ ಅದು ಕೊಟ್ಟರು. ಅದು ಮುಂದಿನ ಸೂಚನೆ ಹೇಳ್ತೀನಿ ನಿಮಗೆ. ಯಾರು ನಿಷ್ಠೆಯಿಂದ ಆ ಭಗವಂತನ ಸೇವಾ ಮಾಡ್ತೀರಿ, ನಿಮಗೆ ಬಹಳ ಪುಣ್ಯ ತಡ್ತೈತಿ. ಅದಕ್ಕೆ ಯಾರ ಅಡ್ಡಿ ಮಾಡ್ತಾರಲ್ಲ ಅವ್ರಿಗೆ ಪಾಪ ತಡ್ತೈತಿ. ಆ ಭಕ್ತಿಲಿಂದ ನೀವೇನ್ ಸೇವಾ ಮಾಡ್ತಿರಲ್ಲ, ನಿಜವಾಗ್ಲೂ ಐದು ದಿವಸ ನಾನು ದೀಪ ಕಾಯ್ಕೊಂಡು ಇರ್ತಿದ್ದೆ, ಮೂವತ್ತು ವರ್ಷ ಕಾದೀನಿ. ಇವತ್ತು ನಾ ಏನಾರ ಇಷ್ಟೆಲ್ಲ ನಾಡಾಗ ಅಡ್ಡಾಡ್ತೀನಿ ಅಂದ್ರೆ ಆ ಗಣಪತಿ ಪುಣ್ಯದಿಂದ ನನಗೆ ಇಷ್ಟೆಲ್ಲ ಸೌಕರ್ಯ ಸಿಕ್ಕೈತಿ. ಯಾಕಂದ್ರೆ ನಿಮಗೆಲ್ಲ ಹೇಳ್ಬೇಕು, ನೀವೆಲ್ಲ ಸಣ್ಣ ಮಕ್ಕಳಿದ್ರಿ, ಇದನ್ನ ಸಂಸ್ಕಾರ ಆ ಸಂಸ್ಕೃತಿ ನಮ್ಮದು ಉಳಿಬೇಕು. ಹಳ್ಳಿಗಾಡಿನೊಳಗೆ ಹಳ್ಳಿಗಾಡಿನೊಳಗೆ ನೋಡು, ನಮ್ದು ಹೇಳ್ತಾರೆ ಕಣ ಮಾಡೋರು, ಕಣ ಯಾರ ಕಡದಾರೋ, ನೀರ್ ಯಾರ ಹೊಡೆದಾರೋ, ಹೊತ್ತೇರಿ ಮೇಟಿ ಜಡದಾರೋ, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರ ಮಣ್ಣ ಮುರಿದಾರೋ, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರೋ, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರೋ, ಕಣದಾಗ ಕಂಕಿರ್ಲಿ ಒಲೆಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮನದಾಗ, ಬೆಂಕಿರ್ಲು ನಿಮ್ಮ ಮನದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತ ಅವ್ರು ಹಾಡ್ಯಾಡ ಹಂತಿ ಹೊಡ್ತಿದ್ರು. ಇರೋದ್ರ ಮ್ಯಾಗ ಹಾಡೋರು, ಆಚೆ ಮ್ಯಾಲ ಒಂದು ಈಚೆ ಕಡೆ ಮ್ಯಾಲ ಒಂದು ಬೆಳತನ ಹಾಡು ಮುಂದೆ ಏನ್ ಹಾಕ್ತಿದ್ರ, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲಿ ಹಗೆ ಹಾಕಿ.
ಹಾಡ ನಮ್ಮಲ್ಲಿ ಹಗೆಯಾಗಿ ಎಲೆ ಹುಡುಗ ಹಳಸಿಯರು ತಂದು ಅಳಕೋರು ಇವ್ರು ಹತ್ತಿದ್ರು. ಅವ್ರು ಏನವ್ರು ಹಳ್ಳದ ದಂಡಿಲು ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಡುಕಿ ತಂದು ಬರ್ಕೋರು ಅಂತೇಳಿ ಅವ್ರು ಹಾಡ್ತಿದ್ರು. ಗೀ ಪದ, ಹಂತಿ ಪದ, ಚೌಡಿಕಿ ಪದ, ಇವೆಲ್ಲ ಪದಗಳು ನಮ್ಮ ಹಳ್ಳಿಗಾಡಿನೊಳಗೆ ಹಾಲು ಉಕ್ಕಿದಂಗ ಉಕ್ಕೇರ್ತಿತ್ತು. ಅವೆಲ್ಲ ಹಾಲು ಉಕ್ಕೇರ್ದಂಗ ಉಕ್ಕೇರ್ತಿತ್ತು. ಅವನ ಬಾಯ ಅಂದ ಅವ್ರು ಬಾಯ ಬಾಯ ಹಿಡಿದು ಕಸ್ಕೋತಿದ್ರು ಹಾಡುಗಳು. ಅವೇನು ಪುಸ್ತಕದಾಗ ಬರ್ದಿಟ್ಟಿದ್ವಲ್ಲ, ಬೆನ್ನತ್ತಿ ಹಾಡ ಕೇಳಿದ್ರೆ ಕರ್ಕೊಂಡ್ಬಿಡ್ತಿದ್ರು, ಹಾಡ ಕೇಳಿದ್ರೆ ಕರ್ಕೊಂಡ್ಬಿಡ್ತಿದ್ರು. ಎಂತಿಂತ ಹಾಡುಗಳು. ಅತ್ತಿಯ ಮನೆಯಾಗ ಅರವತ್ತ ಗಂಗಾಳ ಬೆಳಗತ್ತಿನ ಅತ್ತಿ ಬೈಬೇಡ, ಬೆಳಗತ್ತಿನ ಅತ್ತಿ ಬೈಬೇಡ ನಡ್ತಾವ್ರ ಅವ್ರ ಸರ್ಮತ್ತು ಮಾಡಿ ಸರಿಯಾರ ಹೆಣ್ಮಕ್ಳು ಹೇಳ್ತಿದ್ರು. ಎಂತ ಪಿಲ್ಲೆದ ಕಾಲಾಕಿ ಮೇಲ ನೋಡ್ರಿ, ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗ ಕೊಡಲೇವ, ಅನ್ಯರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿನ ಬಿದ್ದು ತಮ್ಮಗ ದಾರಿ ಎರದೇನ. ಪಿಲ್ಲೆದ ಕಾಲಾಕಿ ಅರಸನ ಮೈಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಗ ಬಲಜೋಡ. ಅಷ್ಟು ಅದ್ಭುತದ. ತವ್ರ ಮನೆಗೆ ಹೆಣ್ಣು ಹಡದ್ರೆ ತವ್ರ ಮನೆಗೆ ಕೊಡ್ಬೇಕಂತೇಳಿ ಆ ಹೆಣ್ಮಕ್ಳಿಗೆ ಅಷ್ಟು ಸೆಡಗು ಇರ್ತಿತ್ತು. ನಾ ತವ್ರ ಮನೆಗೆ ಕೊಟ್ಟ ತೀರ್ತೀನಿ, ಊರಾಗ ಹಿರಿಯರು ಕೂಡಿಸಿ ಅಣ್ಣಂದ್ರ ನಡು ಅಗಸ್ಯಾಗ ಗಾಡಿ ತರಬಿ ನಾ ಹೆಣ್ಣು ಕೊಡಾಕಿನ ಅಂತೇಳಿ ಜಗಳ ಮಾಡಿ ಹೆಣ್ಣು ಕೊಡ್ತಿದ್ರು, ಹೆಣ್ಣು ತಗೋತಿದ್ರು. ಕಳ್ಳು ಬಳ್ಳಿ ಊರ್ ಹಿರಿಯರು ಕೂಡ್ತಿದ್ರು. ಈಗೂ ಅದಾರ. ಈಗ ಲಗ್ನ ಆಗೋ ಮುಂದೆ ಉಪ್ಪು ಹಾಕಿ ಲಗ್ನನ ಬಂದ್ ಮಾಡೋರು ಕೂಡ್ಬಿಟ್ಟದ್ ಮ್ಯಾಲ. ಏನ ಸುದ್ದಿ ಉಳ್ದಿಲ್ಲ, ಭಾಳ ಚಂದ ಉಳ್ದಿಲ್ಲ ಎಲ್ಲ ಊರಾಗ. ಅದಕ್ಕೆ ಹೇಳ್ತೇನೆ, ಸುದ್ದಿ ಮಾಡೋರು ಎಲ್ಲಿ ಇಲ್ಲ, ಬರೀ ಸುದ್ದಿ ಮಾಡೋರು ಅದಾರ. ಹೆಪ್ಪ ಹಾಕೋರು ಎಲ್ಲಿ ಇಲ್ಲ, ಬರೀ ಉಪ್ಪು ಹಾಕೋರು ಅದಾರ. ಕೂಡ್ಸವ್ರು ಎಲ್ಲಿ ಇಲ್ಲ, ಬರೀ ಅಗಲ್ಸವ್ರು ಅದಾರ. ಇದು ಎಲ್ಲ ಯಾಕೆ ಬಂದೈತಿ ಅಂತಂದ್ರೆ ನಮ್ಮ ಹಳ್ಳಿಗಾಡುಗಳ ಪ್ರೀತಿ ಧರ್ಮ ಎಂಥದ್ದು ಇತ್ತು ಅಂದ್ರೆ ಯಾವ ಜಾತಿ ಪಂಥ ಏನೂ ಇದ್ದಿದ್ದಿಲ್ಲ. ಎಲ್ಲಾರು ಈಗ ಹೆಂಗ್ ಮಾಡ್ತಾರೆ ಪ್ರೀತಿಲಿ ಎಲ್ಲಾರು ಕೂಡಿ ಮಾಡ್ತಿದ್ರು. ನಮ್ಮ ಹಳ್ಳಿಗಳನ್ನ ಊರುಗಳನ್ನ ಹಾಳು ಮಾಡಿದ್ದ ಇಲೆಕ್ಷನ್ ಒಂದು ರಾಜಕಾರಣ. ನಮ್ಮ ಹಳ್ಳಿಗಳನ್ನ ಹಾಳು ಮಾಡಿದ್ದದ, ನಮ್ಮ ಹಳ್ಳಿಗಳನ್ನ ಹಾಳು ಮಾಡಿದದ. ದಯಮಾಡಿ ಈ ಊರಾಗೆಲ್ಲ ಹುಡುಗರದ್ರಿ ಯುವಕರದ್ರಿ, ಯಾವ ಪಾರ್ಟಿ ಅವ್ರಿಗೆ ಬೆನ್ನ ಹತ್ತಿ ಹೋಗ್ಬೇಡ್ರಿ. ನಿಮ್ ನಿಮ್ ಪಾರ್ಟಿ ಯಾವ ಮಾಡ್ಕೋರಿ, ಆದ್ರ ಅವ್ರ ಪಾರ್ಟಿ ಅವ್ರ ಸಂಬಂಧ ನೀವು ಜಗಳ ಆಡ್ಬೇಡ್ರಿ. ಇಲೆಕ್ಷನ್ ಪಾರ್ಟಿ ಅವ್ರ ಸಂಬಂಧ ನೀವು ಹುಡುಗರು ಜಗಳ ಆಡ್ಬೇಡ್ರಿ ದಯಮಾಡಿ. ಬಹಳ ಮಜಾ ಆಗ್ತದೆ. ಯಾಕಂದ್ರ ಹಾ ಯಾಕಂದ್ರ ಯಾಕೈತಂದ್ರ ನಿಮ್ಗೆ ಒಂದು ಮಾತು ಹೇಳ್ತೇನೆ. ಒಂದು ಕುಡುಕರ ಜಗಳ, ಒಂದು ಗಂಡ ಹೆಂಡತಿ ಜಗಳ, ಒಂದು ರಾಜಕಾರಣಿ ಜಗಳ. ಇವು ಜಗಳ ಭಾಳ ಅಲ್ಲ, ಇವು ಇವು ಭಾಳ ಡೇಂಜರ್ ಜಗಳ ಇವು. ನೀವು ಚರ್ಚಕ ಗಂಡ ಹೆಂಡತಿ ಜಗಳ ಇರ್ತಾರ, ಮತ್ತೆ ಸಂಜೆ ಮುಂದೆ ಒಂದಾಗಿ ಬಿಟ್ಟಿರ್ತಾರ. ಅಂಗಡಿದಾಗ ಆಡೋ ಹುಡುಗರು ಬಡ್ದಾಡಿರ್ತಾವ, ಅವ್ರ ಸಂಬಂಧ ಊರವ್ರು ಬಡ್ದಾಡಿರ್ತಾರ, ಮತ್ತ ಅವ್ ಸಂಜೆ ಮುಂದೆ ಕೂಡ್ತಾವ. ಮತ್ತೆ ನೀವು ನೋಡಿ, ನೀವು ಗಂಡ ಕುಡುಕರು ಎಲ್ಲ ಬಡ್ದಾಡಿ ಎಲ್ಲ ಏನೆಲ್ಲ ಊರಿಗೆ ಜಗಳ ಹತ್ತಿರ್ತೈತೆ ಅವ್ರ ಸಂಬಂಧ. ಅವ್ರು ಸಂಜೆ ಮುಂದೆ ಒಂದು ಪೆಗ್ಗಿನಾಗ ಒಟ್ಟು ಕೂಡ್ಕೊಂಡು ಮಾರ ಮತ್ತೆ ಅವ್ರ ಮತ್ತೆ ಗುಂಪು ಗುಂಪು ಕೂಡಿ ಮ್ಯಾಲ ಕೂಡಿ ಬಿಡ್ತೈತಿ. ಅದಕ್ಕೆ ಕುಡುಕರ ಜಗಳ, ರಾಜಕಾರಣಿ ಜಗಳ, ಗಂಡ ಹೆಂಡತಿ ಜಗಳ, ಸಾಲ್ಯಾಗ ಆಡೋ ಬ ದಾರ್ಯಾಗ ಅಂಗಳದಾಗ ಆಡೋ ಮಕ್ಕಳ ಜಗಳ, ಇವನ್ನೆಲ್ಲೂ ನೀವು ಬೆನ್ನಿ ಕಟ್ಕೋಬೇಡಿ. ಮತ್ತು ರಾಜಕಾರಣಿಗಳು ಜಗಳ ಹಚ್ಚಿ ನಿಮ್ಮನ್ನೆಲ್ಲ ಊರಿಗುರಿ ಹಚ್ಚಿ ಅವ್ರು ತಣ್ಣಗ ಕೂತಿರ್ತಾರಲ್ಲಿ ಬೆಂಗಳೂರಾಗ ಹೋಗಿ ಅವ್ರ ಮಾತು ಒಟ್ಟರು ಕೂಡಿ ಒಂದ ಬಾಟ್ಲ್ಯಾಗ ಎಣ್ಣೆ ಬಿಡ್ತಾರು, ಒಂದ ತಾಟ್ನ್ಯಾಗ ಊಟ ಮಾಡ್ತಾರ. ಅವ್ರಂತ ಹಲಕಟ್ರ ಯಾರು ಇರುದಿಲ್ಲ. ಮತ್ತು ನೀವು ಅವ್ರ ಮಾತಿಗೆ ಎಲ್ಲರೂ ನಂಬಿ ಗಿಂಬಿರಿ, ಅವ್ರು ಭಾಳ ಡೇಂಜರ್ ಕೆಲಸ ಮಂದಿ ಅದ. ರಾಜಕೀಯ ಅವ್ರಂತ ಡೇಂಜರ್ ಯಾರು ಇಲ್ಲ. ನಮ್ಮ ದೇಶ ಹಾಳಾಗಿದ್ದ ಅವ್ರ ಕೈಯಾಗ. ಆ ಇರ್ಲಿ ಇರ್ಲಿ, ಅದೇನಿಲ್ಲ. ಆ, ಅದು ಯಾಕಂದ್ರ ಇರ್ಲಿ, ನಿಮ್ ನಿಮ್ಮ ಪಾರ್ಟಿ ಹೆಂಗಿರ್ತೈತಲ್ಲ ಅವ್ರವ್ರ ಪಾರ್ಟಿಯಾಗ ನೀವು ಮಾಡ್ಕೋರಿ, ನಾವೇನು ಬೇಡ ಅನ್ನೋದಿಲ್ಲ. ಜಗಳ ಹಚ್ಚಬೇಡ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಹೊಲದ ಮಗ್ಗಲ ಮಣಿ ಮಗ್ಗಲ ಇರ್ತೇವ ಪ್ರೀತಿ ಮ್ಯಾಗ, ಉಪ್ಪು ತಂದ ಹಾಕಬೇಡ್ರಿ ಹಾಲಿನಂತ ಮನಸ್ಸಿನ್ಯಾಗ. ಕಲ್ಲು ಒಗದ ಒಡಿಬೇಡ್ರಿ ಮನಸ್ಸಿನ ಕನ್ನಡಿಯ ಕಾಜ, ಸುಳ್ಳು ಹೇಳಿ ಹಚ್ಚಬೇಡ್ರಿ ಜಾತಿ ಜಾತಿಗೆ ಜಗಳ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಟ್ಟಕ್ಕ. ಹೊಲ ಮಗ್ಗಲ ಮನಿ ಮಗ್ಗಲ ಇರ್ತೇವ ಪ್ರೀತಿ ಮ್ಯಾಗ, ಉಪ್ಪು ತಂದ ಹಾಕಬೇಡ್ರಿ ಹಾಲಿನಂತ ಮನಸ್ಸಿನ್ಯಾಗ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಟ್ಟಕ್ಕ. ಆ, ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಮಳ್ರಂತ ಉರ್ದ ಮೇಲೆ ಹೊಂಟಿರಪ್ಪ ಮ್ಯಾಲ ಕುಂತ, ನೊಂದ ಬೆಂದ ಜನವಮ್ಮಿ ರೊಚ್ಚಿಗೆದ್ದಾರ, ಊರು ಬಿಟ್ಟ ಓಡುತ್ತೀರಿ ಹೊಳ್ಳಿ ನಿಂತಾರ. ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಟ್ಟಕ್ಕ, ಬದುಕ್ತೇವ ನಾವೀಗ ನಮ್ಮಟ್ಟಕ್ಕ. ನಾವೆಲ್ಲರೂ ಕೂಡಿ ಬದುಕುದ ನಮ್ಮೂರ, ಕೂಡಿ ಬದುಕುದ ನಮ್ಮ ಹಳ್ಳಿ. ಜಾತ್ರೆಯಾಗ ನೋಡ್ರಿ ನೀವು, ಜನ ಜಾತಿಗೆ ಆದೀತ ಬರಲ್ಲ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರ್ತೈತಿ ಜಾತಿ ಉರಿ, ಅವ್ರವ್ರ ಜಾತಿ ಅವರಿಗೆ ವೈರಿ. ಬುದ್ಧಿ ಇದ್ದವ ಮ್ಯಾಲಕ್ ಹೋದರ ತೆಳಗ ಜಗ್ಗುತ್ತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಚ್ಚುತ್ತಾರ ಕೀಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕಿ, ಜಾತಿ ಚೌಕರ್ಕೆಲ್ಲ ತೂತಿನ ನೆರಕಿ. ಉಳುಕ ಹತ್ತಿದಾಗ ಹತ್ತಿ ಹಣ್ಣ, ಮ್ಯಾಲೆ ಚಂದ ಬಾಳ ಜಾತಿಗೆ ಬಣ್ಣ. ಬರುವಾಗ ಬೆನ್ನಿಂದ ಬರ್ಲಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ ಜಾತಿ. ಬೆನ್ನು ಹತ್ತಿ ಜನ ಹೊಂಟಾರೋ, ಮಾನವ ಜಾತಿ ಒಂದು ಅನ್ನೋದು ಬರ್ತಾರೋ, ಮಾನವ ಜಾತಿ ಒಂದು ಅನ್ನೋದು ಬರ್ತಾರೋ. ಮತ್ತ ಅದಕ್ಕೆ ನಮ್ಮ ಹಳ್ಳಿ ಗೋಡೆಗಳಾಗ ಜಗಳ ಆಗ್ತದ. ನುಚ್ಚ ಮಾಡಾಕ ನುಚ್ಚು ಮಾಡಾಕ ನುಚ್ಚಿನ ಗಡಿಗ್ಯಾಗ ಹಂಡೆದಾಗ ಹುಟ್ಟಿಟ್ಟಾರ. ನಮ್ಮ ಹಿರಿಯರು ಭಾಳ ಶಾಣೆ ಇರ್ತಾರ. ನುಚ್ಚು ಮಾಡಾಕ ನುಚ್ಚಿನ ಗಡಿಗ್ಯಾಗ ಒಂದು ಹುಟ್ಟಿಟ್ಟಾರ. ಕಾಣಲಾರ್ದ ಬೆಂಡಿ ತೆಗಿಯಾಕ ಕಡಗೋಲ್ ಇಟ್ಟಾರ. ನಿತ್ತು ನೆಲಕ್ಕೆ ಕೊಯ್ಯಾಕ ಒಂದು ಕುಡುಗೋಲು ಇಟ್ಟಾರ. ಹೊಳಿ ದಾಟಾಕ ಒಂದು ಹರಗೋಲು ಇಟ್ಟಾರ. ಇವನ್ನೆಲ್ಲ ಯಾಕೆ ಇಟ್ಟಾರ ಅಂದ್ರೆ ಅವ್ರು ಎಷ್ಟು ಶಾಣ್ಯಾರು, ಎಷ್ಟು ಶಾಣ್ಯಾರು ಅಂದ್ರೆ ಹುಟ್ಟ ಗಂಟಾಗಬಾರ್ದು ಅಂತ ಹೇಳಿ ಅದನ್ನ ಹಂಡೆದಾಗಿನ ನುಚ್ಚು ಹುಗ್ಗಿ ಅದು ಗಂಟಾಗ್ಬಾರ್ದತ್ತ ಹುಟ್ಟು ಮಾಡ್ಯಾರ. ಎಷ್ಟು ಅದ್ಭುತ ಶ ಬೆಲ್ಲ ಹುಗ್ಗಿ ಕೂಡ್ಬೇಕಂತೇಳಿ ಅದನ್ನ ಹುಟ್ಟು ಮಾಡ್ಯಾರ. ಆ ಹುಟ್ಟ ಮತ್ತೆ ಬೆನ್ನಿ ಗಡಿಗೆ ಮಜ್ಜಿಗೆ ಕಡ್ಗೋಲ ಕಡ್ಗೋಲ್ ಹೆಂಗ್ ತೆಗೆದಾರ, ಮ್ಯಾಗ ಒಂದ್ ಗಡಿಗೆ ಮ್ಯಾಗ ಕಡಿಯಾಕ ಗಡಿಗೆಗ ತೆಗಿಬೇಕು, ಕಡ್ಗೋಲ್ ಹೆಂಗ್ ತೆಗಿಬೇಕ, ಕೆನಿ ಹೆಂಗ್ ತೆಗಿಬೇಕು, ಅದನ್ನೆಲ್ಲ ಮಾಡಿ ಕಡ್ಗೋಲ್ ಮಾಡ್ಯಾರ. ಅದ್ರೊಳಗಿನ ಬೆಣ್ಣಿ ತೆಗಿಯಾಕ, ಬೆಣ್ಣಿ ಹಾಲನ್ನಾಗಿನ ಬೆಣ್ಣಿ ಹೆಂಗ್ ತಕ್ಕೋಬೇಕು ಅನ್ನೋದು ಕಡ್ಗೋಲ್ದಾಗ ತಿಳ್ಕೊಬೇಕು. ಜೋಳ ನೆಲು ಹೆಂಗ್ ಕೊಯ್ಬೇಕು ಅನ್ನೋದು ಕುಡ್ಗೋಲ್ದಾಗ ತಿಳ್ಕೊಬೇಕು. ಯಾಕೆ ಇಟ್ಟಾರಂದ್ರೆ ನಮ್ಮ ಊರಿಗೆ ಹುಟ್ಟನ ಯಾರು ಹುಟ್ಟಂದ್ರ ಸ್ವಾಮಿಗಳು. ಹುಗ್ಗಿ ಗಡಿಗೆ ಹುಟ್ಟಿದ್ದಂಗ ಅವ್ರು. ನಮ್ಮ ಸಮಾಜ ಎಟ್ಟ ಇದ್ರು ಅವ್ರು ಬಂದ್ರ ನೋಡ್ರಿ, ನಾವು ಈ ಅವ್ರು ಬರೋಕ್ಕಿಂತ ಮೊದಲು ನಾವು ಒಟ್ಟು ಇದ್ದೇವು. ಈ ಸ್ಟೇಜ್ ಅಷ್ಟು ಚಂದ ಕಾಣ್ತಿತ್ತ. ಈಗ ಅವ್ರು ಬಂದು ಕೂತಿಂದ ಇದ್ರ ಸಡಗರ ಹೆಂಗಾಗೈತಿ ನೋಡ್ಕೊರಿ ನೀವು ಸ್ಟೇಜ್. ಅದಕ್ಕ ಅವರು ಬಂಗಾರ ಉಂಗುರದ ಕಳಸಿದ್ದಂಗ ಸ್ವಾಮಿಗಳು. ಇವ್ರು ಮಜ್ಜಿಗೆ ಗಡಿಗೆ ಬೆಣ್ಣೆ ಅಂದ್ರೆ ಹಿರಿಯರು, ನಾಲ್ಕು ಮಂದಿ ಬುದ್ಧಿ ಬಲ್ಲ ಹಿರಿಯರು. ಸಮಾಜದೊಳಗೆ ಏನೈತೆ ತಿಳಿ ಹೆಂಗ್ ತಕ್ಕೋಬೇಕು, ಒಳ್ಳೇದ್ ಹೆಂಗ್ ಮಾಡ್ಬೇಕು ಅನ್ನೋದು ಸಮಾಜದಾಗ ಐತಿ. ಮತ್ತು ಹೊಳಿ ದಾಟ ಈ ಕಷ್ಟದ ಕಷ್ಟದ ಸಾಗರ ಹೆಂಗ ದಾಟಬೇಕು ಅನ್ನೋದಕ್ಕೆ ಹರಗೋಲ್ ಇಟ್ಟಾರ. ಹೆಂಡ್ರು ಮಕ್ಕಳು ಬಾಳೆ ಬದುಕ ಹೆಂಗ ದಾಟಬೇಕು ಅನ್ನೋದು ಒಂದು ಬುದ್ಧಿ ಎಂಬ ಹರಗೋಲ, ಅದನ್ನ ದಾಟಾಕ ಅದನ್ನ ಕೊಟ್ಟಾರ. ಇಂಥ ಕುಡುಗೋಲ ಜ್ವಾಳ ಕೊಯ್ಯಕ್ ನಮ್ಮ ಕೆಟ್ಟ ಮನಸ್ಸನ್ನ ಸುಟ್ಟ ಕೋದೊಗ್ಯಾಕ ಕುಡುಗೋಲ ಇಟ್ಟಾರ. ಹಂಗ ನಮ್ಮ ಬದುಕನ್ನ ಕಟ್ಕೊಳಕ್ ಬಹಳ ಹಿರಿಯರು ಎಂತ ಚಂದ ಜಾತಿ ಭೇದಗಳನ್ನೆಲ್ಲಾ ಬಿಟ್ಟು ದೂರ ಬರ್ತೀರೇನಪ್ಪೋ ನೀವು ಬರ್ತೀರೇನಪ್ಪೋ, ದೇವ್ರ ಜಗಳ ಬಿಡ್ಸಾಕ್ ಹೋಗ್ಲು ಬರ್ತೀರೇನಪ್ಪೋ, ಬರ್ತೀರೇನಪ್ಪೋ ನೀವು ಬರ್ತೀರೇನಪ್ಪೋ, ದೇವ್ರ ಜಗಳ ಬಿಡ್ಸಾಕ್ ಹೋಗ್ಲು ಬರ್ತೀರೇನಪ್ಪೋ, ದೇವ್ರ ದೇವ್ರ ಜಗಳಾಡಕ ಹತ್ಯಾವಂತು ಹಳ್ಳಿ ಪ್ಯಾಟಿ ಮಂದಿ ನಿಂತು ನೋಡ್ತಾರಂತು, ಜಾತಿಗೆ ಒಂದೊಂದು ದೇವ್ರಂತು, ಅವ್ರ ದೇವ್ರಿಂದ ಅವ್ರ ಜಾತಿ ಮಂದಿ ಅಂತು, ಬಾಳ ವರ್ಷದ ಹಿಂದಿನ ಹಳಿ ಜಗಳಂತು, ಈ ಜಗಳ ಬಿಡ್ಸವ್ರು ಯಾರ್ಯಾರು ಇಲ್ಲಂತು, ಬರ್ತೀರೇನಪ್ಪೋ ನೀವು ಬರ್ತೀರೇನಪ್ಪೋ, ದೇವ್ರ ಜಗಳ ಬಿಡ್ಸಾಕ್ ಹೋಗುನು ಬರ್ತೀರೇನಪ್ಪೋ, ಬ್ಯಾಳಿ ಬೆಲ್ಲ ಹೋಳಿಗೆ ಹೊಗ್ಗಿ ಕುರಿ ಕ್ವಾಣದ ಊಟ ಅಂತು, ಬ್ಯಾಳಿ ಬೆಲ್ಲ ಹೋಳಿಗೆ ಹೊಗ್ಗಿ ಕುರಿ ಕ್ವಾಣದ ಊಟ ಅಂತು, ದೇವ್ರ ಊಟ ಮುಗಿದ ಮೇಲೆ ನಮಗೂ ನಿಮಗೂ ತಾಟಂತು, ಬಾಳ ವರ್ಷದ ಹಿಂದಿನ ಹಳಿ ಜಗಳಂತು.